ಎಷ್ಟೊಂದು ಮಂದಿಗಿದು ಆಗಿತ್ತು ಸೂರು, ಕನಸುಗಳ ಬಿತ್ತಿತ್ತು ಅವರಲ್ಲಿ ನೂರು. ಎಷ್ಟೊಂದು ಮಂದಿಗಿದು ಆಗಿತ್ತು ಸೂರು, ಕನಸುಗಳ ಬಿತ್ತಿತ್ತು ಅವರಲ್ಲಿ ನೂರು. ಬೆಳೆವಂತೆ ಮಾಡಿತ್ತು ಆಸೆಗಳ ಬೇರು, ನೆರಳಿತ್ತ ಮನೆ ಕಂಡ ಕನಸುಗಳು ಚೂರು. ಬೆಳೆವಂತೆ ಮಾಡಿತ್ತು ಆಸೆಗಳ ಬೇರು, ನೆರಳಿತ್ತ ಮನೆ ಕಂಡ ಕನಸುಗಳು ಚೂರು. ನೆರಳಿತ್ತ ಮನೆ ಕಂಡ ಕನಸುಗಳು ಚೂರು. ಹಲವಾರು ತಲೆಮಾರು ಹರಿಸಿತ್ತು ಬೆವರು, ಹೊಲದಲ್ಲಿ ದುಡಿದವರು ತುಳಿಯುತ್ತ ಕೆಸರು. ಹಲವಾರು ತಲೆಮಾರು ಹರಿಸಿತ್ತು ಬೆವರು, ಹೊಲದಲ್ಲಿ ದುಡಿದವರು ತುಳಿಯುತ್ತ ಕೆಸರು. ದೊರಕಿತ್ತು ಬಾಯಿಗಿಡೆ ಸಾಕಷ್ಟು ಮೊಸರು, ಜನಮನದಿ ನೆಲೆಸಿತ್ತು ಈ ಮನೆಯ ಹೆಸರು. ದೊರಕಿತ್ತು ಬಾಯಿಗಿಡೆ ಸಾಕಷ್ಟು ಮೊಸರು, ಜನಮನದಿ ನೆಲೆಸಿತ್ತು ಈ ಮನೆಯ ಹೆಸರು. ಜನಮನದಿ ನೆಲೆಸಿತ್ತು ಈ ಮನೆಯ ಹೆಸರು. ಮೊದಲೆಲ್ಲ ವೃಕ್ಷಕ್ಕೆ ಕೊಂಬೆಗಳು ಕೆಲವು, ಸಂತತಿಯು ಬೆಳೆದಂತೆ ಬದಲಾಯ್ತು ನಿಲುವು. ಮೊದಲೆಲ್ಲ ವೃಕ್ಷಕ್ಕೆ ಕೊಂಬೆಗಳು ಕೆಲವು, ಸಂತತಿಯು ಬೆಳೆದಂತೆ ಬದಲಾಯ್ತು ನಿಲುವು. ಒಂದೆರಡು ಸಾಕೆಂದು ಮನದೊಳಗೆ ಛಲವೋ, ಅತಿಯಾಗಿ ಬೆಳೆಸಲಿಕ್ಕೆ ಬೇಕಲ್ಲ ಬಲವೋ. ಒಂದೆರಡು ಸಾಕೆಂದು ಮನದೊಳಗೆ ಛಲವು, ಅತಿಯಾಗಿ ಬೆಳೆಸಲಿಕ್ಕೆ ಬೇಕಲ್ಲ ಬಲವೋ. ಅತಿಯಾಗಿ ಬೆಳೆಸಲಿಕ್ಕೆ ಬೇಕಲ್ಲ ಬಲವೋ. ಕಾಲವದು ಬದಲಾಗಿ ಹೊಸತಾದ ಚಿಗುರು, ಈ ಮನೆಯ ರುಚಿಯೆಲ್ಲ ಅದಕ್ಕಾಯ್ತು ಒಗರು. ಕಾಲವದು ಬದಲಾಗಿ ಹೊಸತಾದ ಚಿಗುರು, ಈ ಮನೆಯ ರುಚಿಯೆಲ್ಲ ಅದಕ್ಕಾಯ್ತು ಒಗರು. ಬೇಡಿಕೆಯ ನಿಟ್ಟಿರಲು ಕಡಿಯುತ್ತ ಉಗುರು, ನಗರವನು ಸೇರಿದರೆ ಮತ್ತವರು ಸಿಗರು. ಬೇಡಿಕೆಯ ನಿಟ್ಟಿರಲು ಕಡಿಯುತ್ತ ಉಗುರು, ನಗರವನು ಸೇರಿದರೆ ಮತ್ತವರು ಸಿಗರು. ನಗರವನು ಸೇರಿದರೆ ಮತ್ತವರು ಸಿಗರು.
ಹಡೆದವರ ಮಾತುಗಳು ಬದಿಗಿವರು ತಳ್ಳಿ, ಅವರುಗಳ ಬಯಕೆಗದೋ ಇಟ್ಟಿಗರು ಕೊಳ್ಳಿ. ಹಡೆದವರ ಮಾತುಗಳ ಬದಿಗವರು ತಳ್ಳಿ, ಅವರುಗಳ ಬಯಕೆಗದೋ ಇಟ್ಟಿಗರು ಕೊಳ್ಳಿ. ಯುವಜನರ ಓಡಾಟ ಕಾಣದಿಗ ಹಳ್ಳಿ, ಬಿಟ್ಟಿದ್ದ ಹೂ ಕಳಚಿ ಬರಿದಾಯ್ತು ಬಳ್ಳಿ. ಯುವಜನರ ಓಡಾಟ ಕಾಣದಿಗ ಹಳ್ಳಿ, ಬಿಟ್ಟಿದ್ದ ಹೂ ಕಳಚಿ ಬರಿದಾಯ್ತು ಬಳ್ಳಿ. ಬಿಟ್ಟಿದ್ದ ಹೂ ಕಳಚಿ ಬರಿದಾಯ್ತು ಬಳ್ಳಿ. ನೆರಳಿತ್ತ ಮನೆಗಾದ ಗತಿಯೀಗ ನೋಡು, ಬಹಳಷ್ಟು ಹಳ್ಳಿಯಲ್ಲಿ ಇಂತಹದೇ ಪಾಡು. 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 ಬಹಳಷ್ಟು ಹಳ್ಳಿಯಲ್ಲಿ ಇಂತಹದೇ ಪಾಡು. ಬಹಳಷ್ಟು ಹಳ್ಳಿಯಲ್ಲಿ ಇಂತಹದೇ ಪಾಡು.